ಛೇ, ಸೌಮ್ಯನಿಗೆ ನಾನು ಇಷ್ಟೊಂದು ಮೋಸ ಮಾಡಿಬಿಟ್ಟೆ. ದೇವರು ನಿಜವಾಗ್ಲೂ ಅದಕ್ಕೆ ನನಗೆ ತಕ್ಕ ಶಿಕ್ಷೆ ಕೊಟ್ಟ. ಇನ್ಮೇಲಾದರೂ ನಾನು ಚೆನ್ನಾಗಿರಬೇಕು, ಚೆನ್ನಾಗಿ ನನ್ನ ಜೀವನ ಮಾಡ್ಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸೌಮ್ಯನಿಗೇನು ಯಾವುದೇ ಥರದಲ್ಲೂ ಬೇಜಾರು ಮಾಡಬಾರ್ದು. ಇನ್ಮೇಲೆ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಸೌಮ್ಯನಿಗೆ ಫೋನ್ ಮಾಡಿ ಮಾತಾಡೋಣ.
ಹಲೋ.
ಹಲೋ ಸೌಮ್ಯ, ನಾನು ಅರುಣ್ ಮಾತಾಡ್ತಾ ಇದ್ದೀನಿ.
ಹಾಂ, ನೀವಾ? ನೀವು ನನಗೆ ಫೋನ್ ಮಾಡಿದ್ದೀರಾ?
ಹಾಂ ಸೌಮ್ಯ, ಸಾರಿ ಸೌಮ್ಯ, ಸಾರಿ ಆಯಿತಾ. ನೋಡು, ನಾನು ನಿಂಗೆ ತುಂಬ ಮೋಸ ಮಾಡಿಬಿಟ್ಟೆ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನೋಡು, ಆ ಕಾವ್ಯ ಸರಿಲ್ಲ, ಅವಳು ಕೆಟ್ಟವಳು ಅವಳು. ದಯವಿಟ್ಟು ನಾನು ಕ್ಷಮಿಸ್ಬಿಡು.
ನೋಡಿ, ನೀವು ಎಲ್ಲಿದ್ದೀರಿ ಈಗ? ನೀವು ಮೊದಲು ಮನೆಗೆ ಬನ್ನಿ.
ಅವಳು ತುಂಬ ಕೆಟ್ಟವಳು ಸೌಮ್ಯ, ನಿಜವಾಗ್ಲೂ ಅವಳನ್ನ ನಂಬಿ ತುಂಬ ಮೋಸ ಹೋದೆ. ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಕಟ್ಕೊಂಡಿರೋ ಹೆಂಡ್ತಿ ಮೋಸ ಮಾಡಿದ್ಕೆ ನಾನು ಸರಿಯಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ನಾನು. ಸಾರಿ ಸಾರಿ ಸೌಮ್ಯ, ನೀನು ಯಾವತ್ತೂ ಅಷ್ಟೇ ನಿನ್ನ ಮನಸ್ಸು ನೋವು ಮಾಡಲ್ಲ. ನಾನು ಸಾಯಗಂಟು ನಿನಗೆ ನಿಯತ್ತಾಗಿರ್ತೀನಿ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು, ಆಯಿತಾ?
ಸರಿ ಆಯಿತು ರೀ. ಎಲ್ಲಿದ್ದೀರಿ ನೀವು? ಮೊದಲು ಮನೆಗೆ ಬನ್ನಿ. ನೋಡಿ, ನೀವೇನೇ ತಪ್ಪು ಮಾಡಿರ್ಬೋದು, ಇಲ್ಲಿ ಗಂಟೆ ಏನು ತಪ್ಪು ಮಾಡಿದ್ರು ನಾನು ಅದನ್ನೆಲ್ಲ ಮನ್ಸಿಗೆ ಇಟ್ಕೊಳಕ್ಕಿಲ್ಲ. ಇನ್ಮೇಲಾರು ನಾನು ನೀವು ಚೆನ್ನಾಗಿರೋಕ್ಕಾಯ್ತದೆ, ಬನ್ನಿ. ನೋಡಿ, ನೀವೇನು ಇದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ನನ್ನ ಹೆಂಡತಿ ಏನಂದಳೋ ಏನು ಅಂತ ಯಾವುದ್ರ ಬಗ್ಗೆ ನೀವು ಟೆನ್ಷನ್ ತಗೋಬೇಡಿ, ಆಯಿತಾ? ನಾನು ನಿಮ್ಮ ಚೆನ್ನಾಗಿ ನೋಡ್ಕೊಳ್ತೀನಿ. ಇನ್ನೇನು ನಾನು ಅಷ್ಟೇ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಇಬ್ಬರು ಚೆನ್ನಾಗಿರೋದ ಬನ್ನಿ. ಹ್ಞೂ, ಬನ್ನಿ ಬೇಗ. ಎಲ್ಲಿದ್ದೀರಿ?
ಹಾಂ ಹಾಂ ಬರ್ತಾಯಿದ್ದೀನಿ ಸೌಮ್ಯ, ಬರ್ತಾಯಿದ್ದೀನಿ, ಆನ್ the way ಇದ್ದೀನಿ. ಏನು ಗೊತ್ತಾ ಸೌಮ್ಯ, ನಿಜವಾಗ್ಲೂ ನಿಜವಾಗ್ಲೂ ಅವಳು ಈ ಥರ ಮೋಸ ಮಾಡ್ತಾಳೆ ಅಂದ್ಕೊಂಡಿರಲಿಲ್ಲ ನಾನು. ನನ್ನ ನಂಬಿಕೆ ದ್ರೋಹ ಮಾಡಿಬಿಟ್ಲು ಅವಳು. ಅವಳಿಗೋಸ್ಕರ ತುಂಬ ದುಡ್ಡು ಕಳೆದಿದ್ದೀನಿ ನಾನು. ನಾನು ಸಂಪಾದನೆ ಮಾಡಿ ದುಡ್ಡೆಲ್ಲ ಕಳ್ಕೊಂಡೆ. ಈಗ ಕೆಲಸ ಇಲ್ದೇ ನಿಂತಿದ್ದೀನಿ ಸೌಮ್ಯ. ನಿಜವಾಗ್ಲೂ ಈ ಪರಿಸ್ಥಿತಿಲಿ ನಿನ್ನ ಮುಂದೆ ಬರೋಕ್ಕೆ ನನಗೆ ಮನಸ್ಸೇ ಒಪ್ತಿಲ್ಲ. ನನಗೆ ತುಂಬ ಮನಸ್ಸು ನೋವಾಗಿದೆ ನನಗೆ.
ನೋಡಿ, ನನ್ನ ಮಾತು ಕೇಳಿ ನೀವು. ಕೆಲಸ ಹೋದ್ರು ಆಯ್ತದೆ, ಇದಲ್ದ್ರೆ ಇನ್ನೊಂದು ಸಿಗ್ತದೆ. ಸಿಗದೆ ಹೋದ್ರೂ ಪರವಾಗಿಲ್ಲ, ನಾವು ಊರಲ್ಲಿ ಹೋಗಿ ಆರಾಮಾಗಿ ಹಳ್ಳಿಲಿ ವ್ಯವಸಾಯ ಮಾಡ್ಕೊಂಡು ಇರೋಕ್ಕಾಯ್ತದೆ. ಆ ದುಡ್ಡು ಕಾಸು ಮುಖ್ಯ ಅಲ್ಲ. ನಾನು ಯಾವತ್ತೂ ನಿಮ್ಮ ಪ್ರೀತಿ ಇಷ್ಟಪಡ್ತೀನಿ ಹೊರತು ದುಡ್ಡು ಕಾಸಲ್ಲಿ ನಾನು ಇಷ್ಟನೇ ಪಡೀಕಿಲ್ಲ ನಾನು. ನಿಮ್ಮ ನನಗೆ ನೀವು ಮಾತ್ರ ಮುಖ್ಯ ರೀ, ಯಾವ ದುಡ್ಡು ಕಾಸು ಮುಖ್ಯ ಅಲ್ಲ ನನಗೆ.
ಸಾರಿ ಸೌಮ್ಯ, ಸಾರಿ. ಈ ಥರ ಹುಡುಗಿಗೆ ಮೋಸ ಮಾಡಿದ್ಕೇನೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟಿರೋದು ನನಗೆ. ನಿನ್ನಂಥ ಒಳ್ಳೆ ಹುಡುಗಿಗೆ ಮೋಸ ಮಾಡಿಬಿಟ್ಟು ದೊಡ್ಡ ಕರ್ಮ ಮಾಡಿಬಿಟ್ಟೆ ನಾನು. ನಿಜವಾಗ್ಲೂ ಎಷ್ಟು ಇಷ್ಟು ದಿನ ನಿನಗೆ ಎಷ್ಟು ನೋವು ಕೊಟ್ಟಿದ್ದೀನೋ ಅದಕ್ಕಿಂತ ಹೆಚ್ಚಾಗಿ ನಾನು ನಿನಗೆ ನೆಮ್ಮದಿ ಕೊಡ್ತೀನಿ, ಸುಖವಾಗಿ ನೋಡ್ಕೊಳ್ತೀನಿ, ಆಯಿತಾ?
ಸರಿ ರೀ, ಎಲ್ಲಿದ್ದೀರಿ? ಬೇಗ ಬನ್ನಿ, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ ಸರಿ, ಬೇಗ ಬರ್ತೀನಿ. ನೋಡು, ನಿನ್ನ ಫೋನ್ ಇಡಬೇಡ ನೀನು. ನಾನು ಬರೋ ಗಂಟಲು ನಿನ್ನ ಜೊತೆ ಫೋನಲ್ಲಿ ಮಾತಾಡ್ಕೊಂಡೇ ಬರಬೇಕು ನಾನು. ಪ್ಲೀಸ್ ಪ್ಲೀಸ್ ಸೌಮ್ಯ, ನೋಡು, ಒಂದು ನಿಮಿಷ ನನಗೆ ನಿನ್ನ ಕೊಟ್ಟು ಮಾತಾಡ್ದಾನೆ ಇರೋಕೆ ಆಗ್ತಾಯಿಲ್ಲ. ನಿಜ, ಕಟ್ಕೊಂಡಿರೋ ಹೆಂಡ್ತಿಗೆ ಮೋಸ ಮಾಡಿದ್ರೆ ದೇವರು ಒಂದಲ್ಲ ಒಂದು ಕಡೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನೋದು ನನಗೆ ಗರ್ವವಾಗಿದೆ. ಪ್ಲೀಸ್ ಫೋನ್ ಕಟ್ ಮಾಡಬೇಡ, ಪ್ಲೀಸ್.
ರೀ ಆಯಿತು ರೀ, ಆಯಿತು. ನೋಡಿ, ನಾನು ಈಗ ಫೋನಲ್ಲಿ ಡ್ರೈವಿಂಗ್ ಮಾಡ್ಕೊಂಡು ನೀವು ಫೋನ ಮಾತಾಡ್ಕೊಬರೋ ತಪ್ಪಲ್ವಾ? ನೋಡಿ, ನೀವು ಬನ್ನಿ, ನೀವು ಮನೆಗೆ. ನಾನು ಎಲ್ಲಿಗೆ ಹೋಗಿದ್ದಾನು ಮನೇಲಿ ನೀವು ಬನ್ನಿ.
ಪ್ಲೀಸ್ ಪ್ಲೀಸ್ ಸೌಮ್ಯ, ಫೋನ್ ಮಾತ್ರ ಕಟ್ ಮಾಡಬೇಡ ಆಯಿತಾ? ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ. ನೋಡು, ನಾನು ಬರೋ ಗಂಟ ನಿನ್ನ ಫೋನ್ ಕಟ್ ಮಾಡಬೇಡ. ನೀನು ಏನಾದ್ರು ಫೋನ್ ಕಟ್ ಮಾಡಿದ್ರೆ ನನ್ನ ಮೇಲೆ ಆಣೆ.
ಏನು ರೀ ಒಳ್ಳೆ ಮಕ್ಳುಗಳು ಆಡ್ತಾರಲ್ಲ ಆ ಥರ ಆಡ್ತಿರಲ್ಲ ನೀವು. ರೀ ಡ್ರೈವಿಂಗ್ ಮಾಡ್ಬೇಕಾದ್ರೆ ಫೋನಾಗ ಮಾತಾಡ್ಬಾರ್ದು ಅಂತ ಗೊತ್ತಿಲ್ಲ ನಿಮಗೆ? ಮನೆಗೆ ಬನ್ನಿ ನೀವು.
ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಪ್ಲೀಸ್ ನಾನು ಬರೋಗಂಟು ನನ್ನ ಫೋನ ಮಾತಾಡೋದು ನೀನು ಪ್ಲೀಸ್ ಆಯಿತಾ? Soumya, I love you Soumya, I love you
ರೀ ರೀ ಏನು ಹೇಳಿದ್ರಿ ನೀವು? ಇನ್ನೊಂದ್ಸತಿ ಹೇಳಿ.
Soumya, I love you. ನಾನು ನಿನ್ನ ಪ್ರಾಣಕ್ಕಿಂತ ಎಷ್ಟು ಹೆಚ್ಚಾಗಿ ಇಷ್ಟಪಡ್ತೀನಿ ಗೊತ್ತಾ? I love you Soumya, I love you. ನಿಜವಾಗ್ಲೂ ನಿನಗೆ ಯಾವತ್ತೂ ನಾನು ಒಂದು ತೊಂದರೆ ಕೊಡಲ್ಲ ನಿನಗೆ. ಪ್ಲೀಸ್ ನಾನು ಸಂಸ್ಬಿಡು, ನಾನು ಸಂಸ್ಬಿಡು ಸೌಮ್ಯ ನೀನು.
ರೀ ನೀವೇನು ಸಂಸು ಅಂತ ಹೇಳ್ಬೇಡಿ. ನೀವು ಮೊದಲು ಹೇಳಿದ್ರಲ್ಲ ಅದು ಮಾತ್ರ ಇಷ್ಟ ಆಯ್ತು ನನಗೆ. ಸಂಸದು ಏನೂ ಇಲ್ಲ ರೀ, ನೀವೇನು ತಪ್ಪು ಮಾಡಿಲ್ಲ, ನೀವೇನು ತಲೆಗೆಡ್ಸ್ಕೊಬೇಡಿ ಆಯಿತಾ? ಇನ್ಮೇಲೆ ನಾವು ನೀವು ತುಂಬ ಚೆನ್ನಾಗಿರೋದ, ಯಾ ನಮ್ಮ ಮಧ್ಯದಲ್ಲಿ ಯಾರೂ ಬರೋದು ಬೇಡ. ಇನ್ಮೇಲೆ ನಾವೇ ನಾವೇ ಚೆನ್ನಾಗಿರೋದ. ನೀವು ಇದು ಬೇಜಾರು ಮಾಡ್ಕೊಬೇಡಿ, ನೀವು ಮೊದಲು ಮನೆಗೆ ಬನ್ನಿ. ನಿಮ್ಮನ್ನ ಎಷ್ಟೊತ್ತಿಗೆ ನೋಡೋಣ ನಂಗಾಗದೆ.
ಬರ್ತಾ ಇದ್ದೀನಿ, ಇನ್ನು ಟೆನ್ ಮಿನಿಟ್ ಅಷ್ಟೇ ಮನೆ ತಲುಪ್ತೀನಿ. ನಾನು ಹೆಂಡ್ತಿ ನೋಡ್ತೀನಿ. ತುಂಬ ಖುಷಿ ಆಯ್ತು ನನಗೆ. ನೀನು ಏನಂತೀಯೋ ಏನೋ ಒಪ್ಕೋತೀಯೋ ಇಲ್ವೋ ಅನ್ಕೊಬಿಟ್ಟಿದ್ದೆ.
ರೀ ಯಾಕಂಗೆ ಅನ್ಕೊಳ್ತೀರಿ? ನೀವು ಬರಲಿ ಅಂತ ಕಾಯ್ಕೊಂಡು ಕುಂತಿದ್ದೆ ನನಗೆ ಗೊತ್ತಾ? ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ, ಇದೇ ಪ್ರೀತಿ ಯಾವಾಗಲೂ ಇದ್ಬಿಡ್ಲಿ ನಿಮಗೆ, ನಂಗೆ ಅಷ್ಟೇ ಸಾಕು.
ಆಯಿತು ಸೌಮ್ಯ, ಆಯಿತು.
ನೋಡಿ ನೀವು ಬನ್ನಿ, ಬೇಗ ಅಡುಗೆ ಮಾಡ್ತೀನಿ, ಅಷ್ಟಕ್ಕೆ ಊಟ ಮಾಡಿವ್ರಿ.
ಫೋನ್ ಇಡಬೇಡ ನೀನು, ಫೋನ್ ಇಡಬೇಡ ಅಂತ ಹೇಳ್ತಾ ಇದ್ದೀನಿ ಅಲ್ವಾ?
ರೀ ಪ್ಲೀಸ್ ಆಯ್ತಾ, ಅರ್ಥ ಮಾಡ್ಕೊಳ್ಳಿ.
ಸರಿ ಸರಿ ಆಯಿತು, ಬರ್ತೀನಿ ಬರ್ತೀನಿ. ಅಡುಗೆ ಮಾಡು, ಹಾಂ ಒಳ್ಳೆ ಸಿಹಿ ಅಡುಗೆ ಮಾಡು, ಬರ್ತೀನಿ.
ಹ್ಞೂ ಸರಿ ರೀ ಆಯಿತು. ಸೌಮ್ಯ ಸೌಮ್ಯ ಅತ್ತೆ ಮಗ ಸೌಮ್ಯ ಅವು ಬಂದಿದ್ದಂತೆ ರೋಣ ಕಾವ್ಯ ಚೆನ್ನಾಗಿ ಬೋದ್ ಕಳ್ಸಿದ್ಲಂತೆ. ನನಗೂ ನಿನಗೂ ಏನು ಸಂಬಂಧ ಇಲ್ಲ, ನಾನು ಗರ್ಭಿಣಿನೂ ಅಲ್ಲ ಅಂತ. ಅದಕ್ಕೆ ಅವ್ಳು ಹೊಡೆದ್ಬಿಟ್ಟು ಹೋದ್ನಂತೆ. ಇನ್ನಿನ ಸವಸ ಬರೋಕಿಲ್ಲ, ನಾನು ಹೆಡ್ತಿ ಕೂಡ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು. ಅದಕ್ಕೆ ಸೌಮ್ಯ ಅದಕ್ಕೆ ನಾನು ಹೇಳಿದ್ರು ಸುಮ್ಮನೆ ನಿಂತಿದ್ದಿ. ಅತ್ತೆ ಫೋನ್ ಮಾಡಿದ್ರು ಕಣತೆ, ಇಷ್ಟ ಗಂಟೆ ಫೋನಲ್ಲಿ ಮಾತಾಡಿದ್ರು. ಫೋನ್ ಮಾಡಿದ್ ನಾ ಏನಂದ, ನೀನು ಯಾವತ್ತೂ ತಪ್ಪು ಮಾಡಕ್ಕಿಲ್ಲ, ಇಬ್ರು ಚೆನ್ನಾಗಿರೋದ ಹಂಗೆ ಹಿಂಗೆ ಅಂತ ಹೇಳಿದ್ರು ಕಣತೆ. ನನಗಂತೂ ಇಷ್ಟು ದಿವಸ ಕಷ್ಟಪಟ್ಟಿದ್ವಿ, ಇವತ್ತಾರ ನೆಮ್ಮದಿ ಸಿಕ್ತಲ್ಲ ಅಂತ ಭಾಳ ಖುಷಿ ಆಯಿತು. ನಾನು ಹೇಳಿಲ್ವಾ ನಿನ್ನ ಜೀವನ ಚೆನ್ನಾಗೈತೆ ಸುಮ್ಮನಿರವ ಅಂತ. ಹಂಗನ್ನ ಏನಂದವ ಅದೇ ಕಣತೆ. ಅದನ್ನೇ ಅತ್ತೆ ಆಮೇಲೆ ಮಾತಾಡೋದ. ಅವರು ಅಡುಗೆ ಮಾಡು ಬೇಗ ಬರ್ತೀನಿ ಅಂತ ಅಂದವ್ರೆ. ಅತ್ತೆ ಅಡುಗೆ ಮಾಡೋದ ಏನೇ ಏನೇನು ಮಾಡೋದತ್ತೆ? ಹಾಲ್ಕೀರ್ ಮಾಡೋದ ಇಲ್ಲ ಒಬ್ಬಿಟ್ಟು ಮಾಡೋದ? ಮೊದಲು ಸಮಾಧಾನ ಮಾಡ್ಕೊಂಡು ನೀನು ಹೋಗು ಕೂತ್ಕೋ, ನಾನು ಮಾಡ್ತೀನಿ ಹೋಗು. ಇಲ್ಲ ಕಣತೆ, ಇವತ್ತು ನನ್ನ ಗಂಡನಿಗೆ ನನ್ನ ಕೈಯಾರ ನಾನೇ ಅಡುಗೆ ಮಾಡಿ ಬಡಿಸ್ಬೇಕು. ಸರಿ ಸುಮ್ಮನಿರವ, ಸರಿ ಸುಮ್ಮನಿರು. ಹ್ಞೂ ದೇವರು ಒಳ್ಳೇದು ಮಾಡ್ತದೆ, ತಲೆಗೆಡ್ಸ್ಕೊಬೇಡ ನೀನು. ನಮ್ಮ ನಂಬಿರೋ ದೇವರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತದೆ. ನಮ್ಮಲ್ಲಿ ಒಂದು ಒಳ್ಳೆತನ ಇದ್ರೆ ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಮತ್ತೆ ಸರಿ ಅವರು ಹೊಟ್ಟಸ್ಕೊ ಬರ್ತಾ ಇದಾರಂತೆ, ಅಡುಗೆ ಮಾಡ್ಬಿಡ್ತೀನಿ ಕಣತ್ತೆ ಬೇಗ. ನಾನು ಮಾಡ್ತೀನಿ ಅಂತ ಹೇಳಿವ. ಆಯ್ತು ಬಿಡಿ, ಇಬ್ರು ಸರ್ಕ ಮಾಡಕ್ಕಾಯ್ತದೆ, ಕುಡಿ ತರಕಾರಿ ಕುಯ್ಕೊಟ್ಟ. ಈಗ್ಲಾರೆ ಅನ್ನೋದು ಮಗನಿಗೆ ಬುದ್ಧಿ ಗೊತ್ತಲ್ಲ, ಅಷ್ಟೇ ಸಾಕು. ಬಿರು ಬಿರು ಮಾಡು, ಹೊಟ್ಟಸ್ತದೇನೋ. ಅವತ್ತೇ ಸರಿಯಾಗಿ ಊಟ ಮಾಡಿಲ್ಲ, ಅದು ಎಲ್ಲಿ ಹೋಗಿದ್ನೋ ಕಣತೆ. ಅದಕ್ಕೆ ಬಿರು ಬಿರು ಮಾಡೋದವ್ರು ಮನೆಗೆ ಬರೋದಕ್ಕೆ ಅಂತ.
ಪಾಪ ಸೌಮ್ಯ ಎಷ್ಟೊಂದು ಒಳ್ಳೆಯವಳು, ನಾನು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ ಅವಳನ್ನ. ಅಯ್ಯೋ ಇದೇನಿದು ಕಂಟ್ರೋಲ್ಗೆ ಸಿಗ್ತಾ ಇಲ್ವಲ್ಲ? ಅಯ್ಯೋ ಅಯ್ಯೋ ಏನಾಯ್ತಿದು? ಲಾ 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 ಲಾ.
ಓಹೋ ಅವನೇನೋ ನೋಡವ, ನೋಡ ಅಲ್ಲೇ ಫೋನ್ ಮಾಡ್ತಾವನೆ. ಹಲೋ ಹೇಳಿ.
Hello madam.
ಯಾರು?
ಮೇಡಮ್, ಇದು ಅರುಣ್ ಅನ್ನೋ ಕಾರು ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಅರುಣ್ ತುಂಬ ಸೀರಿಯಸ್ ಆಗಿದ್ದಾರೆ.
ಸರ್ ನಿಮ್ದು ಅಮ್ಮಯ್ಯ ಅನ್ಬೇಡಿ ಸರ್, ಇವಾಗ ತಾನೇ ನನ್ನ ಕೂಡ ಫೋನಲ್ಲಿ ಮಾತಾಡೋರೆ sir. Please sir, sir please ಏನಾಗಿದೆ ಹೇಳಿ ಸರ್, ನಮ್ಮ ಅರುಣ್ಗೆ ಏನಾಗಿದೆ?
ನೋಡಿ ಅಮ್ಮ, ಇವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ, ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ. ನೀವು ಅಲ್ಲಿಗೆ ಬಂದ್ಬಿಡಿ ಅಮ್ಮ, ತುಂಬ ಸೀರಿಯಸ್ ಆಗಿದ್ದಾರೆ.
ಯಾಕವ ಯಾಕತ್ತಿ ಸೌಮ್ಯ ಏನಾಯ್ತು? ಅದೇ ಅರುಣ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಕಡತೆ. ಸೌಮ್ಯ ಈಗ ತಾನೇ ಫೋನಲ್ಲಿ ಮಾತಾಡ್ದಂದಲ್ಲವ, ಏನಾಯ್ತವ ಏನಾಯ್ತು ನನ್ನ ಮಗನಿಗೆ ಏನಾಯ್ತು? ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ನನ್ನ ಅರುಣ್ಗೆ ಏನಾಯ್ತವ, ನನ್ನ ಮಗನಿಗೆ ಏನಾಯ್ತವ? ಅಯ್ಯೋ, ಯಾವ ಹಾಸ್ಪಿಟ್ಲಿಗೆ ಸೇರಿಸಿದಾರಂತವ, ಎಲ್ಲಿದಾರಂತೆ, ಏನು ಕತೆ? ಒಂದು ದೇವ್ರೇ. ಅತ್ತೆ ಅತ್ತೆ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ ಸೇರಿಸಿದಾರಂತೆ ಕಣತ್ತೆ, ತುಂಬ ಸೀರಿಯಸ್ ಆಗಿದ್ದಾರಂತೆ. ಅಯ್ಯೋ, ಜ್ಞಾನವಾಗಿ ಮನೆಗೆ ಬನ್ನಿ ಅಂತ ಬಡ್ಕಂಡೆ. ಅಯ್ಯೋ, ನನ್ನ ಮಗನಿಗೆ ಏನಾಯ್ತವ, ನನ್ನ ಮಗನಿಗೆ ಏನಾಯ್ತು? ಆ ದೇವ್ರಿಗೆ ನಾವೇನು ತಪ್ಪು ಮಾಡಿದೆವು, ಯಾಕೆ ಹಿಂಗೆ ನಮ್ಮನ್ನ ಶಿಕ್ಷೆ ಕೊಡ್ತಾ ಇದ್ದಾನೆ ಹಿಂಗೆ? ಒಂದ್ರ ತಪ್ಪ ಒಂದು, ಒಂದ್ರ ತಪ್ಪ ಹಿಂಗೆ ವನವಾಸ ಕೊಡ್ತಾ ಗೊತ್ತಾನಲ್ಲವ. ಅಯ್ಯೋ ಅದೇ ದಮ್ಮ ಯಾಕನತ್ತೆ ಬಂದ್ರತೆ ಹೋಗದ ನಡ್ರತೆ ನೋಡೋದು ನಡೀರಿ. ಅಯ್ಯೋ, ನನ್ನ ಕೈ ಕಾಲ ಬರ್ತಾ ಇಲ್ಲ ಅತ್ತೆ. ಅದೇ ಏನಾಗಿರೋದು ಏನು ಅವ್ರಿಗೆ, ಅವ್ರಿಗೆ ಏನಾರ ಆದ್ರೆ ನಾನು ಮಾತ್ರ ಬದುಕಕ್ಕಿಲ್ಲ, ನಾನಂತೂ ಬದುಕಕ್ಕಿಲ್ಲ ಕಣತ್ತೆ, ನಾನು ನಾನಂತೂ ಬದುಕಕ್ಕಿಲ್ಲ. ನಡಿಯವ ನಡಿ. ಅಯ್ಯೋ ನನ್ನ ಕಂದ, ನನ್ನ ತಮ್ಮನ ಮಗಳು ತಂದೆ ಚಂದಾಗಿ ಸುಖವಾಗಿ ನೋಡ್ಕೋಬೇಕು ಅಂತ ಮದುವೆ ಮಾಡ್ಕೊಂಡು ಇವತ್ತು ಇವತ್ತು ನಿನಗೆ ಈ ಥರ ನರ್ಕ ಕೊಟ್ಬಿಟ್ಟಲ್ಲವ ನಾನು. ನಾನೇ ಕರ್ಮಿಷ್ಟೆ ಪಾಪಿಷ್ಟೆ, ಪಾಪಿಷ್ಟೆ ಕಣವ ನಾನು, ಪಾಪಿಷ್ಟೆ ನಾನು. ನಿನ್ನ ನೆಮ್ಮದಿ ಕಿತ್ಕೊಬಿಟ್ಟೆ ಕಣವ ನಾನು, ನನ್ನ ಸಂಸ್ಬಿಡವ. ಅಯ್ಯೋ ಬವ್ವ ಬಾ ಸೌಮ್ಯ, ಮೊದಲು ಹೋಗದ ಕೈ ಕಾಲ ಬತ್ತಲ್ವಲ್ಲವ, ನನ್ನ ಮಗನಿಗೆ ಏನಾಗಿದ್ದದವ್ವ? ಸೌಮ್ಯ ಏನಂದ್ರು ಹೇಳವ, ನನ್ನ ಮಗನಿಗೆ ಏನಾಗಿದ್ದದವ? ಅದೇ ಬನ್ನಿ ಮೊದಲು ಹಾಸ್ಪಿಟ್ಲಿಗೆ ಹೋಗದ, ಯಾವ ಸ್ಥಿತಿಲಿದ್ದಾರೆ ಏನೋ ನೋಡೋದು ನಡೀರತ್ತೆ, ನಡೀರಿ. ಸರಿ ನಡಿಯವ ನಡಿ. ಭಗವಂತ, ನಮ್ಗೆ ಯಾಕಪ್ಪ ಈ ಥರ ಶಿಕ್ಷೆ ಕೊಟ್ಟು? ಈಗ ತಾನೇ ಮಾತಾಡ್ಬಿಟ್ಟು ಫೋನ್ ಮಾಡ ಐದು ನಿಮಿಷ ಆಗಿಲ್ಲ, ಆರೆ ಈ ಥರ ನ್ಯೂಸ್ ಬತ್ತಲ್ಲ. ಅಯ್ಯಪ್ಪ, ಹೆಂಗೆ ತಡೆನಪ್ಪ ಇಂತ ನವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.